ನೋಡ್ತಾ ಇದ್ದಂತೆ ಆಯಿಲ್ ಗೋಡೌನ್ ಹೊತ್ತಿ ಉರಿದಿದೆ. ನೆಲಮಂಗಲ ತಾಲೂಕಿನ ಅಡಕಮರಹಳ್ಳಿಯಲ್ಲಿ ಘಟನೆ ನಡೆದಿರೋದು. ನೋಡ್ತಾ ಇದ್ದಂತೆ ಹೊತ್ತಿ ಉರಿದಿದೆ ಆಯಿಲ್ ಗೋಡೌನ್. ನೆಲಮಂಗಲ ತಾಲೂಕಿನ ಅಡಕಮಾರನಹಳ್ಳಿಯ ಬಳಿ ಘಟನೆ ನಡೆದಿರೋದು. ಶೆಲ್ ಕಂಪನಿಗೆ ಸೇರಿರೋ ಆಯಿಲ್ ಗೋಡೌನ್ಗೆ ಏಕಾಏಕಿ ಬೆಂಕಿ ಬಿದ್ದಿದೆ. ಧಗಧಗನೆ ಹೊತ್ತಿ ಉರಿತಾ ಇದೆ ಆಯಿಲ್ ಗೋಡೌನ್. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಬಿದ್ದಿರಬಹುದು ಅನ್ನುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಬೆಳಗಿನ ಜಾವ 3 ಗಂಟೆಯಲ್ಲಿ ಈ ಘಟನೆ ಸಂಭವಿಸಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ನೋಡ್ತಾ ಇದ್ದಂತೆ ಆಯಿಲ್ ಗೋಡೌನ್ ಹೊತ್ತಿ ಉರಿದಿರೋದು ಸುಮಾರು ಬೆಳಗಿನ ಜಾವ 3 ಗಂಟೆಯ ಹೊತ್ತಿನಲ್ಲಿ. ಕಾರಣ ಏನಿರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ಶಾರ್ಟ್ ಸರ್ಕ್ಯೂಟ್ನ ಪರಿಣಾಮವಾಗಿ ಈ ರೀತಿಯ ಆಯಿಲ್ ಗೋಡೌನ್ನಲ್ಲಿ ಬೆಂಕಿ ಹತ್ತಿ ಉರಿದಿದೆ ಅನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ.
ನೀನೇನು ಇಷ್ಟೊತ್ತಿಗೆ ಬಂದಿದ್ಯಾ? ನೀನು ಬೆಳಗ್ಗೆ ಬಂದಿರ್ತೀಯ ಅನ್ಕೊಂಡೆ. ನೀನು ಬರೋಕ್ಕಿಂತ ಒಂದು 5 ನಿಮಿಷ ಮುಂಚೆ ಬಂದೆ.
ಯಾವ ಕಾರಣಕ್ಕಿರಬಹುದು ಎಲ್ಲ ಪರಿಶೀಲನೆಯ ಮೂಲಕ ಗೊತ್ತಾಗಬೇಕಾಗಿದೆ.
ಭಟ್ರೆ ಏನೋ ಫೋನ್ ಮಾಡಿದ್ರು, ಹಾಕ್.
ಅಂದ್ರೆ ಆಯಿಲ್ ಇದೆ, ಏನೋ ಒಂದು ವಸ್ತು ಬೆಂಕಿ ಹತ್ತಿ ಉರಿಯತ್ತೆ ಅನ್ನುವಂತ ಸಂಭವ ಅಲ್ಲಿ ಜಾಸ್ತಿ ಇದೆ. ಯಾವ ರೀತಿಯ ಕಠಿಣ ಕ್ರಮಗಳನ್ನ ಅಥವಾ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು ಅಲ್ಲಿನ ಸಿಬ್ಬಂದಿ ವರ್ಗದವರಿಗೆ ಗೊತ್ತಾಗಿರ್ಬೇಕಾಗತ್ತೆ. ಆದ್ರೆ ಅಪ್ಪಿತಪ್ಪಿ ದುರ್ಘಟನೆ ನಡೆದಿರೋದು. 8 ಅಗ್ನಿಶಾಮಕ ದಳ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ ಕೂಡ ನಡೀತಾ ಇದೆ. ಬೆಂಕಿಯನ್ನ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇನ್ನು ಕ್ಷಣ ಕ್ಷಣಕ್ಕೂ ಕೂಡ ಬೆಂಕಿಯ ರೌದ್ರ ನರ್ತನ ಏನಿದೆ ಹೆಚ್ಚಾಗ್ತಾನೆ ಇದೆ. ಅಕ್ಕಪಕ್ಕದ ಗೋದಾಮು ಮನೆಗಳಿಗೂ ಕೂಡ ಬೆಂಕಿ ತಗಲುವ ಆತಂಕ ಕೂಡ ಎದುರಾಗಿದೆ. 30 ಕೋಟಿ ರೂಪಾಯಿ ಮೌಲ್ಯದ ಆಯಿಲ್ ಬೆಂಕಿಗಾಹುತಿಯಾಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇರೋದು. 8 ಅಗ್ನಿಶಾಮಕ ವಾಹನಗಳಿಂದ ಬೆಂಕಿಯನ್ನ ನಂದಿಸುವ ಕಾರ್ಯ ನಡೀತಾ ಇದೆ. ಒಂದ್ ಕಡೆ ಬೆಂಕಿಯನ್ನ ನಂದಿಸೋದಕ್ಕೆ ಅಗ್ನಿಶಾಮಕ ದಳದವರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಆ ಏರಿಯಾ ಸುಟ್ಟು ಭಸ್ಮವಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಈ ಬೆಂಕಿಯ ರೌದ್ರ ನರ್ತನ ಏನಿದೆ ಹೆಚ್ಚಾಗ್ತಾ ಇದೆ. ಕೇವಲ ಆ ಗೋಡೌನ್ ಅಲ್ಲಿ ಮಾತ್ರ ಅಲ್ಲ, ಅಕ್ಕಪಕ್ಕದಲ್ಲಿರುವಂತಹ ಮನೆಗಳಿಗೆ, ಗೋದಾಮುಗಳಿಗೆ, ಅಕ್ಕಪಕ್ಕದ ಸ್ಥಳಗಳಿಗೂ ಕೂಡ ಬೆಂಕಿ ತನ್ನ ಕೆನ್ನಾಲಿಗೆಯನ್ನ ಚಾಚುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇನ್ನು 8 ಜನ ಅಗ್ನಿಶಾಮಕ ದಳದವರು ಕೂಡ ಬೆಂಕಿಯನ್ನ ನಂದಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಆ ಬೆಂಕಿಯ ಹೊಗೆ ಏನಿದೆ ಅದು ಕಂಪ್ಲೀಟ್ ಆಗಿ ಆ ಏರಿಯಾ ಸುತ್ತ ಆವರಿಸ್ಕೊಳ್ತಾ ಇದೆ. ಇನ್ನು ಕ್ಷಣ ಕ್ಷಣಕ್ಕೂ ಕೂಡ ಬೆಂಕಿಯ ರೌದ್ರ ನರ್ತನವೂ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಆ ಶಾರ್ಟ್ ಸರ್ಕ್ಯೂಟ್ ನಿಂದ ಬೇರೆ ಸ್ಥಳಗಳಲ್ಲಿ ಅಂದ್ರೆ ಮನೆಗಳಾಗಿರಬಹುದು ಅಥವಾ ಈ ತೋಟಗಳಲ್ಲೂ ಕೂಡ ಬೆಂಕಿ ಏನಾದ್ರೂ ಹೊತ್ಕೊಳ್ಳುತ್ತಾ ಈ ಭಯ ಕೂಡ ಎದುರಾಗಿದೆ ಅಲ್ಲಿನ ಸ್ಥಳೀಯರಿಗೆ.